ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಈ ಜಗಳಗಂಟಿ ವರ್ಧನ್ ಮಗಳ? ಅದಕ್ಕೆ ಅವಳ ತಂದೆ ಗುರಿ ಅಪ್ಪನ್ನ ಸೋಲ್ಸೋದು ಅಂತ ಹೇಳ್ತಿದ್ಲು. ಓ ಶಿಟ್, ನನಗೀಗ ಅರ್ಥ ಆಗ್ತಿದೆ ಇವಳು ಇಷ್ಟು ದಿನ ಬೇಕಂತಾನೇ ನನ್ನ ಜೊತೆ ಜಗಳ ಮಾಡ್ತಿದ್ಲು ಅಂತ. ಕೂದಲೇರಿಸುತ್ತಾ ನಿಂತ ಅಭಿಗೆ ಆಶ್ಚರ್ಯವಾಗಿತ್ತು ಯಶಸ್ವಿನಿ ವರ್ಧನ್ ಮಗಳೆಂಬ ಸತ್ಯ ತಿಳಿದು. ಜೊತೆಗೆ ತಪ್ಪು ಕಲ್ಪನೆಯೂ ಆಗಿತ್ತು ಅವಳು ಬೇಕೆಂದೇ ತನ್ನ ಜೊತೆ ಪ್ರತಿ ಬಾರಿ ಜಗಳಕ್ಕಿಳಿದಿದ್ದಳು ಎಂದು. ಕಿಶೋರ್ ಅವಳ ಫೋನ್ ನಂಬರ್ನಿಂದ ಅವಳ ಬಗ್ಗೆ ಎಲ್ಲ ತಿಳಿದುಕೊಂಡು ಕಳುಹಿಸಿದ್ದ ಇವನಿಗೆ. ಅವಳು ಓದಿದ್ದು ಬೆಂಗಳೂರಿನಲ್ಲಿ, ಇದ್ದದ್ದು ಅಲ್ಲಿಯೇ ಎಂದು ಎಲ್ಲವೂ ಗೊತ್ತಾಗಿತ್ತು. I think ಈ ಅಪ್ಪ ಮಗಳು ಎಲ್ಲ ಯೋಚನೆ ಮಾಡಿನೇ ಮಾಡಿದ್ದಾರೆ ಅನಿಸುತ್ತೆ. ಬೇಕಂತಾನೆ ನನ್ನ ಜೊತೆ ಜಗಳ ತೆಗೆಯೋದು, ಬೇಕಂತಾನೆ ಅವತ್ತು ನನಗೆ ಡ್ರಿಂಕ್ಸ್ ಕುಡಿಸಿ ನಮ್ಮ ಕುಟುಂಬದ ನೆಮ್ಮದಿನ ಹಾಳು ಮಾಡಬೇಕು ಅಂದ್ಕೊಂಡಿದ್ದಾರೆ. ಅದಕ್ಕೆ ಅಲ್ವಾ ಅವಳ ಅಪ್ಪನ ಗುರಿ ಅಪ್ಪನ ಸೋಲ್ಸೋದು ಅಂತ ಹೇಳಿದ್ದವಳು ಎಂದುಕೊಂಡವ ಮುಷ್ಟಿ ಬಿಗಿದು ನಿಂತ. ಕೋಪ ನೆತ್ತಿಗೇರಿತ್ತವನಿಗೆ. ವರ್ಧನ್ ಭಾರ್ಗವರನ್ನು ಕೆಣಕಿದರೆ ಬಿಡುವುದಿಲ್ಲ ಅವ. ಇನ್ನೂ ಅವರ ಜೊತೆ ಮಗಳೂ ಸೇರಿಕೊಂಡಿದ್ದಾಳೆಂದರೆ ಸುಮ್ಮನಿರುವನೇ? ಉರಿ ಸೂರ್ಯನಾಗಿದ್ದ. ನೋ, ಈ ವಿಷಯನ ಇಲ್ಲಿಗೆ ಬಿಡೋದಿಲ್ಲ ನಾನು. ನನ್ನನ್ನು ಪದೇ ಪದೇ ಕೆಣಕಿ ಜಗಳ ಮಾಡಿದ ಆ ಯಶಸ್ವಿನಿನ ನಾನು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ. ಇದುವರೆಗೂ ಕುಡಿದೇ ಇರೋ ನನಗೆ ಉಪಾಯದಿಂದ ಕುಡಿಯೋ ಹಾಗೆ ಮಾಡಿ ನನ್ನ ಮನೆಯಲ್ಲಿರೋ ಎಲ್ಲರ ನೆಮ್ಮದಿನ ಒಂದು ಹೊತ್ತು ಕೆಡಿಸಿದಾಳೆ ಅಲ್ವಾ? ಇನ್ನೂ ನಾನು ಅವಳ ನೆಮ್ಮದಿನ ಹೇಗೆ ಕೆಡಿಸ್ತೀನಿ ಅಂತ ನೋಡ್ತಾಳೆ ಅವಳು. ಯಾಕೆ ಇವನ ಜೊತೆ ಜಗಳ ಮಾಡಿದ್ನೋ ಅಂತ ಅನ್ನಿಸ್ಬೇಕು ಅವಳಿಗೆ, ಹಾಗೆ ಮಾಡ್ತೀನಿ. ಇದಕ್ಕೆಲ್ಲ ಸಾಥ್ ಕೊಡ್ತಿರೋ ಅವಳ ಅಪ್ಪನಿಗೂ ಬುದ್ಧಿ ಕಲಿಸ್ತೀನಿ. ಹಲ್ಲು ಬಿಗಿಯುತ್ತಾ ಪ್ರತಿಜ್ಞೆ ಮಾಡಿದ. ಇವ ಯಾರೆಂದು ಗೊತ್ತಿರಲಿಲ್ಲ ಯಶಸ್ವಿನಿಗೆ ಮೊದಲ ಬಾರಿ ಎದುರಾದಾಗ. ಇನ್ನು ಅವ ಭಾರ್ಗವರವರ ಮಗ ಎಂದು ತಿಳಿದಾಗಲೂ ಅವಳು ಅವನ ಬಗ್ಗೆ ತಲೆಕೆಡಿಸಿಕೊಂಡಿರಲಿಲ್ಲ. ಆದರೆ ಕಾಕತಾಳೀಯ ಎಂಬಂತೆ ನಡೆದ ಎಲ್ಲ ಘಟನೆಗಳನ್ನು ಹೋಲಿಸಿ ಅವಳನ್ನು ತಪ್ಪಾಗಿ ತಿಳಿದ ಅಭಿ ಇನ್ನವಳನ್ನು ಬಿಡದೆ ಕಾಡುವವ. ಈ ವಿಷಯ ಏನಾದರೂ ಅಪ್ಪನಿಗೆ ಗೊತ್ತಾದರೆ ಅವರು ಎಲ್ಲನೂ ಕೇಳ್ತಾರೆ. ಅಥರ್ವನಿಗೆ ಗೊತ್ತಾದರೆ ಸುಮ್ಮನಿರೋದೇ ಇಲ್ಲ ಅವನು. ಇವರಿಗೆ ಗೊತ್ತಿರದೇ ಇರೋ ಥರ ಇವಳನ್ನು ಹ್ಯಾಂಡಲ್ ಮಾಡಬೇಕು ನಾನು. ಈ ತಂದೆ ಮಗಳಿಗೆ ಶರ್ಮಾ ಕುಟುಂಬ ಅಂದರೆ ಏನು ಅಂತ ತೋರಿಸ್ಬೇಕು ಎಂದುಕೊಂಡವ ಕಿಟಕಿಯ ಬಳಿ ಹೋಗಿ ನಿಂತ ಸುಮ್ಮನೆ. ಆಗಿರುವ ಆಶ್ಚರ್ಯದಿಂದ ಅವ ಹೊರಬರಬೇಕಲ್ಲ, ಕೋಪದಿಂದ ಶಾಂತನಾಗಬೇಕಲ್ಲ.
ಅರ್ಧ ಗಂಟೆಯೇ ಕಳೆಯಿತು ಅವ ಸತ್ಯ ಒಪ್ಪಿಕೊಳ್ಳಲು. ಯಶಸ್ವಿನಿ ವರ್ಧನ್ ಮಗಳೆಂದು ಭಾರ್ಗವರವರಿಗೆ ಗೊತ್ತಾದರೆ ಕ್ಷಣ ತಾಳ್ಮೆಯಿಂದ ಯೋಚಿಸುವರೇನೋ. ಆದರೆ ಅಥರ್ವ್ ಅವ ಸುಮ್ಮನಿರುವವನೇ ಅಲ್ಲ. ಹಾಗಾಗಿ ಅವರಿಗೆ ವಿಷಯ ಗೊತ್ತಾಗದಂತೆ ಯಶಸ್ವಿನಿಗೆ ಬುದ್ಧಿ ಕಲಿಸಬೇಕು ಎಂದುಕೊಳ್ಳುತ್ತಾ ಹಾಸಿಗೆಗೆ ಬಂದು ಮಲಗಿದ ಅಭಿ. ನಿದ್ದೆ ಸುಳಿಯಲಿಲ್ಲ. ತಕ್ಷಣ ಕಣ್ಮುಂದೆ ಬಂದಳು ನಯನ. ಅಭಿ, ನಿನಗೆಷ್ಟು ತಾಳ್ಮೆ ಇದೆಯೋ ಅಷ್ಟೇ ಕೋಪ ಕೂಡ ಇದೆ. ಆದರೆ ಕೋಪದ ಕೈಗೆ ಬುದ್ಧಿ ಕೊಡದೆ ಎಲ್ಲನೂ ಚೆನ್ನಾಗಿ ನಿಭಾಯಿಸ್ತೀಯ ನೀನು. ಅದಕ್ಕೆ ನೀನು ನನಗೆ ಇಷ್ಟ ಆಗೋದು ಎಂದು ಅವನ ಕೆನ್ನೆ ಹಿಂಡಿದ್ದಳು ಅಂದು. ಎಂದೋ ಕಾಲೇಜಿನಲ್ಲಿ ಇದ್ದ ಸಮಯವದು. ಅವಳ ಆ ಮುದ್ದು ಮಾತುಗಳೇ ಅವನಿಗೆ ಇಷ್ಟವಾಗಿದ್ದವೇನೋ. ಆ ಇಷ್ಟ ಪ್ರೀತಿಯಾಗಿ ತಿರುಗಿತ್ತು. ಪ್ರೀತಿ ಕೈ ಸೇರದೆ ದೂರದಲ್ಲೆಲ್ಲೋ ಇತ್ತು. ಈಗ ಆಗಾಗ ಹೀಗೆ ನೆನಪಾಗಿ ಕಾಡುತ್ತಿತ್ತು. ನೀನು ಬರ್ತೀಯಾ ಅಂತ ಕಾಯ್ತಿದ್ದೀನಿ ನಯನ, ಬೇಗ ಬಾ ಎಂದುಕೊಂಡವ ಅವಳ ನೆನಪುಗಳಲ್ಲೇ ಕಣ್ಮುಚ್ಚಿದ ಯಶಸ್ವಿನಿಯನ್ನು ಆ ಕ್ಷಣ ಮರೆತು. ಅಶ್ವಿತಾ ಬೆಳಗ್ಗೆ ಬೇಗ ಎದ್ದು ಆಫೀಸ್ಗೆ ಹೋಗಿದ್ದಳು. ಅವಳ ಮನವೇಕೋ ಬೇಸರಗೊಂಡಿದೆ ಎಂದು ಭಾರ್ಗವರವರಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ಅದಕ್ಕೆ ಕಾರಣ ಪತ್ತೆ ಹಚ್ಚಬೇಕೆಂದೇ ಭಾರ್ಗವರವರು ಆಯುಷ್ರವರ ಜೊತೆ ಅವಳ ಆಫೀಸ್ಗೆ ಹೊರಟಿದ್ದರು. ಅದು ಯಾರಿಗೂ ಗೊತ್ತಿರಲಿಲ್ಲ. ಅಭಿ ಮತ್ತು ಅಥರ್ವನಿಗೂ ತಿಳಿದಿರಲಿಲ್ಲ. ಏನೋ ಕೆಲಸವಿದೆ, ಫ್ಯಾಕ್ಟರಿ ಕಡೆ ಹೋಗ್ತಿದ್ದೀವಿ ಎಂದು ಹೇಳಿದ್ದರು. ಅದೇಕೋ ಭಾರ್ಗವರವರಿಗೆ ತಾವು ಬೆಂಗಳೂರಿನ ಆಫೀಸ್ಗೆ ಹೋಗುವುದು ಅಶ್ವಿತಾಗೆ ಗೊತ್ತಾಗಬಾರದು ಎಂಬ ಯೋಚನೆ ಇತ್ತು. ಸತ್ಯ ತಿಳಿಯುವುದು ಇತ್ತಲ್ಲ. ತಿಂಡಿ ತಿಂದು ಮುಗಿಸಿ ನೇರವಾಗಿ ಬೆಂಗಳೂರಿನ ದಾರಿ ಹಿಡಿದಿದ್ದರು ಇಬ್ಬರೂ. ತಾನು ಆಫೀಸ್ಗೆ ಬಂದಾಗ ಅನಿರುದ್ಧನನ್ನು ನೋಡಿಯೇ ತನ್ನ ಚೇಂಬರಿಗೆ ನಡೆದಿದ್ದಳು ಅಶ್ವಿತಾ. ಹಿಂದಿನ ದಿನ ಅವ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಹೋಗಿದ್ದನಲ್ಲ, ಏನಾಯಿತೋ ಎಂಬ ಟೆನ್ಷನ್ ಅವಳಿಗೆ. ಆದರೆ ಅದನ್ನು ಕೇಳಲಾಗದೆ ತನ್ನ ಕೆಲಸದ ಕಡೆ ಗಮನ ಕೊಟ್ಟಿದ್ದಳು. ಕೆಲಸವೂ ಸಾಕಷ್ಟಿತ್ತು ಮಾಡಲು. ಸ್ವಲ್ಪ ಸಮಯದ ನಂತರ ಹೀಗೇ ಯಾವುದೋ ಫೈಲ್ ನೋಡುತ್ತಾ ಕುಳಿತಾಗ ಅನಿರುದ್ಧನೇ ಅವಳನ್ನು ಹುಡುಕಿ ಬಂದವ, "May I come in ma'am?" ಎಂದು ಬಾಗಿಲಲ್ಲೇ ನಿಂತು ಕೇಳಿದ. ಅವನ ಧ್ವನಿಗೆ ತಲೆಯೆತ್ತಿ ನೋಡಿದವಳು ಎಸ್ ಎಂದಳಷ್ಟೇ. ಮೇಡಮ್, ಈ ಫೈಲ್ಗೆ ನಿಮ್ಮ ಸಿಗ್ನೇಚರ್ ಬೇಕಿತ್ತು ಎನ್ನುತ್ತಾ ಅವಳ ಮುಂದೆ ಫೈಲ್ ಹಿಡಿದ. ಅವನನ್ನು ನೋಡಿ ಫೈಲ್ ತೆಗೆದುಕೊಂಡು ನೋಡುತ್ತಾ ಕುಳಿತಳು ಅಶ್ವಿತಾ. ಪಟಪಟನೆ ಮಾತನಾಡುವ ಅವಳ ಬಾಯಿ ಮಾತೇ ಬರದಂತಿತ್ತು ಅಂದು. ಗಾಂಭೀರ್ಯದಲ್ಲಿರುತ್ತಿದ್ದ ಅವಳ ಮೊಗ ಸಣ್ಣದಾಗಿತ್ತು, ಬೇಸರ ತುಂಬಿತ್ತು. ಅದನ್ನವನಿಗೆ ನೋಡಲಾಗಲಿಲ್ಲ.
ನನಗೆ ಗೊತ್ತು ಮೇಡಮ್ ನಿಮಗೆ ನೋವಾಗಿದೆ ಅಂತ. ಆದರೆ ಈ ನೋವು ಕ್ಷಣಿಕ ಅಷ್ಟೇ. ನಿಮ್ಮ ಜೀವನ ನನ್ನಂಥ ಮಿಡ್ಲ್ ಕ್ಲಾಸ್ ಹುಡುಗನ ಜೊತೆ ಅಲ್ಲ ಮೇಡಮ್ ಎಂದುಕೊಂಡ ಮನದಲ್ಲೇ. ಅವಳು ತಲೆ ತಗ್ಗಿಸಿ ಫೈಲ್ ನೋಡುತ್ತಿದ್ದಳು. ಕೊನೆಯ ಪುಟಗಳನ್ನು ನೋಡಿ ಸಿಗ್ನೇಚರ್ ಮಾಡಲೆಂದು ಪೆನ್ ಹಿಡಿಯಲು ಕೈ ಚಾಚಿದಳು. ಪೆನ್ ಇಟ್ಟಿದ್ದ ಸ್ಟ್ಯಾಂಡಿನ ಚೂಪಾದ ತುದಿ ಅವಳ ಬೆರಳನ್ನು ಇರಿದುಬಿಟ್ಟಿತು. ಅಮ್ಮ ಎಂದವಳೇ ಕೈಯನ್ನು ಎಳೆದುಕೊಂಡು ನೋಡಿದಳು. ಅವಳ ಧ್ವನಿಗೆ ಹೆದರಿ ಏನಾಯಿತು ಮೇಡಮ್ ಎಂದು ಕೇಳಿದ ಅನಿರುದ್ಧ್ ಅವಳ ಬಳಿ ಬಂದು. ಬೆರಳಿನಿಂದ ರಕ್ತ ಜಿನುಗಿತ್ತು. ಅಯ್ಯೋ, ರಕ್ತ ಬರ್ತಿದೆಯಲ್ಲ ಮೇಡಮ್ ಎಂದವ ಗಾಯವನ್ನು ಒತ್ತಿ ಹಿಡಿದು ಶುಕ್ಲಾ ಎಂದು ಕೂಗಿದ. ಅವ ತಕ್ಷಣ ಓಡಿ ಬಂದ ಒಳಗೆ. ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಬಾ ಬೇಗ ಎಂದು ಅವಸರಿಸಿದ. ಅವ ಓಡಿ ಹೋದ ಹೊರಗೆ. ಅಶ್ವಿತಾ ಅನಿರುದ್ಧನನ್ನೇ ನೋಡುತ್ತಿದ್ದಳು. ಅವ ಅವಳ ಗಾಯದ ಕಡೆ ಗಮನ ಕೊಟ್ಟಿದ್ದ. ಶುಕ್ಲಾ ಚಿಕಿತ್ಸೆ ಪೆಟ್ಟಿಗೆ ತಂದಿಟ್ಟಾಗ ಅದರಿಂದ ಗಾಯಕ್ಕೆ ಹಚ್ಚುವ ಔಷಧಿ ತೆಗೆದು ಅವಳ ಗಾಯದ ಮೇಲೆ ಹತ್ತಿಯಿಂದ ಸವರಿದ. ಅಮ್ಮ ಎಂದಳು ಉರಿ ತಾಳದೆ. ಸಾರಿ ಮೇಡಮ್ ಎಂದವ ಅವಳ ಗಾಯಕ್ಕೆ ಬ್ಯಾಂಡೇಜ್ ಹಚ್ಚಿದ. ಶುಕ್ಲಾ ಡಬ್ಬಿ ಹಿಡಿದು ಹೊರನಡೆದ. ಅನಿರುದ್ಧ್ ಅವಳಿಗೆ ತೆರೆದಿದ್ದ ಪೆನ್ ಸ್ಟ್ಯಾಂಡ್ ಹಿಡಿದು ಅದರಲ್ಲಿನ ಪೆನ್ ಎಲ್ಲವನ್ನೂ ತೆಗೆದು ಟೇಬಲ್ ಮೇಲಿಟ್ಟು, ಈ ಸ್ಟ್ಯಾಂಡ್ ಬೇಡ ಮೇಡಮ್, ಹೊಸದು ತಂದಿಡೋಣ ಎಂದ. ಮತ್ತವಳಿಗೆ ಗಾಯ ಆಗಬಾರದೆಂಬ ಯೋಚನೆ ಅವನಲ್ಲಿ ಮೂಡಿದ್ದು. ಮಾತನಾಡದೆ ಅವನನ್ನೇ ನೋಡುತ್ತಿದ್ದ ಹುಡುಗಿ, ಮತ್ತೆ ನನಗೆ ಗಾಯ ಆಗಬಾರ್ದು ಅಂತ ಯೋಚನೆ ಮಾಡಿ ಆ ಸ್ಟ್ಯಾಂಡ್ ತೆಗಿತಿದ್ದೀರಾ ಅಲ್ವಾ ಅನಿರುದ್ಧ್? ಆದರೆ ನೀವು ನನ್ನ ಮನಸ್ಸಿಗೆ ನೋವು ಕೊಡ್ತಿದ್ದೀರಲ್ಲ, ಅದಕ್ಕೇನು ಮಾಡಲಿ ನಾನು ಎಂದು ಕೇಳಿದಳು ಅವನನ್ನೇ ದಿಟ್ಟಿಸುತ್ತಾ. ಅವಳ ಭಾವನೆಗಳನ್ನು ಅರಿತವ ಇದ್ದಕ್ಕಿದ್ದಂತೆ ಗಂಭೀರವಾಗಿ, ನನ್ನನ್ನು ಕೆಲಸದಿಂದ ತೆಗೆದುಬಿಡಿ ಮೇಡಮ್ ಎಂದ ಅವಳತ್ತ ನೋಡದೆ. ನೀವೇ ರಿಸೈನ್ ಮಾಡ್ತೀನಿ ಅಂದಿದ್ರಿ ಅಲ್ವಾ? ತಿಳಿಯಲು ಕೇಳಿದಳು. ನಿಟ್ಟುಸಿರು ಬಿಟ್ಟು, ಭಾರ್ಗವ್ ಸರ್ಗೆ ನಿಮ್ಮ ಮೇಲೆ ಅನುಮಾನ ಇದೆ ಮೇಡಮ್, ನೀವೇನೋ ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಅದೇನೋ ಅಂತ ತಿಳ್ಕೊಂಡು ಹೇಳು ಅಂತ ಮೊನ್ನೆ ಮೀಟಿಂಗಿಗೆ ಬಂದಾಗ ನನಗೆ ಹೇಳಿದ್ರು. ಇದ್ರ ಬಗ್ಗೆನೇ ಮಾತಾಗಿದ್ದು ನಮ್ಮಿಬ್ಬರ ಮಧ್ಯೆ ಆವತ್ತು. ಇಂಥದ್ರಲ್ಲಿ ನಾನು ಕೆಲಸ ಬಿಟ್ಟರೆ ಭಾರ್ಗವ್ ಸರ್ಗೆ ಕಾರಣ ತಿಳಿಯೋದಕ್ಕೆ ಗಂಟೆನೂ ಸಾಕಾಗೋದಿಲ್ಲ ಅನಿಸುತ್ತೆ. ಇದರಿಂದ ನಿಮಗೆ ತೊಂದರೆ ಆಗಬಾರ್ದು ಅಂತ ಕೆಲಸ ಬಿಟ್ಟಿಲ್ಲ ಮೇಡಮ್ ನಾನು, ತಲೆ ತಗ್ಗಿಸಿಯೇ ಎಂದವ ಕೊನೆಯಲ್ಲಿ ಅವಳನ್ನು ನೋಡಿದ. ನನ್ನ ಮೇಲೆ ಇಷ್ಟೊಂದು ಕಾಳಜಿನ ನಿಮಗೆ? ದೊಡ್ಡಪ್ಪ ನನಗೇನಾದರೂ ಕೇಳ್ತಾರೆ ಅಂತ ನೀವು ಕೆಲಸ ಬಿಟ್ಟಿಲ್ವಾ? ಪ್ರೀತಿ ಇದ್ದಲ್ಲೇ ಕಾಳಜಿ ಇರುತ್ತೆ ಅನಿರುದ್ಧ್, ಅರ್ಥ ಮಾಡ್ಕೊಳ್ಳಿ ಎಂದಳು ಮತ್ತೆ ತನ್ನ ಪ್ರೀತಿಯ ನಿವೇದನೆ ಮಾಡುತ್ತಾ. ಪ್ಲೀಸ್ ಮೇಡಮ್, ಈ ಥರದ ಮಾತೆಲ್ಲ ಬೇಡ, ಪ್ಲೀಸ್ ಈ ಪ್ರೀತಿ ಗೀತಿ ಅನ್ನೋದನ್ನು ಬಿಟ್ಬಿಡಿ ಎಂದನವ ಮತ್ತೆ ಮತ್ತೆ ನಿರಾಕರಿಸುತ್ತಾ.
ಪ್ರೀತಿ ಬಿಡೋಕಾಗೋದಿಲ್ಲ ಅನಿರುದ್ಧ್, ಅದು ಸುಂದರವಾದ ಭಾವನೆ ಎಂದಳಷ್ಟೇ. ಶುಕ್ಲಾ ಒಳಗೆ ಓಡಿ ಬಂದು, ಮೇಡಮ್, ಭಾರ್ಗವ್ ಸರ್, ಆಯುಷ್ ಸರ್ ಬಂದರು ಎಂದ ಭಯದಲ್ಲೇ. ತಕ್ಷಣ ಎದ್ದು ನಿಂತ ಅಶ್ವಿತಾ, ಏನು ಅಪ್ಪ ದೊಡ್ಡಪ್ಪ ಬಂದ್ರಾ ಎಂದಳು. ಖುಷಿ ಭಯ ಒಟ್ಟೊಟ್ಟಿಗೆ ಅವಳಿಗೆ. ಹೌದು ಮೇಡಮ್ ಎಂದವ ಹೊರಗೋಡಿದ್ದ ಅವರ ಬಳಿ. ಅನಿರುದ್ಧ್ ಹಾಗೆ ನಿಂತಿದ್ದ. ಅವನನ್ನೇ ನೋಡಿದಳು ಅಶ್ವಿತಾ. ಅದೇ ಕ್ಷಣ ಭಾರ್ಗವ್ ಮತ್ತು ಆಯುಷ್ರವರು ಒಳಬಂದರು. ಗುಡ್ ಮಾರ್ನಿಂಗ್ ಸರ್ ಎಂದ ಅನಿರುದ್ಧ್ ಅವರಿಬ್ಬರನ್ನು ನೋಡುತ್ತಾ. ಇಬ್ಬರೂ ಕಣ್ಣಲ್ಲೇ ಒಪ್ಪಿ ಮುಂದೆ ಬಂದರು. ಅಪ್ಪ, ದೊಡ್ಡಪ್ಪ, what a surprise! ಏನಿದು ನೀವಿಬ್ಬರು ಇಲ್ಲಿ, ಅದು ನನಗೆ ಹೇಳದೆ ಎಂದಳು ಅಶ್ವಿತಾ ಖುಷಿಯಿಂದ. ಸರ್ಪ್ರೈಸ್ ಮಗಳೇ ಎಂದರು ಆಯುಷ್. ಹೇಗೆ ನಡೀತಿದೆ ಅನಿರುದ್ಧ್ ಆಫೀಸ್? ಕೇಳಿದರು ಭಾರ್ಗವ್ ಅಶ್ವಿತಾ ಕುಳಿತುಕೊಳ್ಳುತ್ತಿದ್ದ ಚೇರಿನಲ್ಲಿ ಕುಳಿತು. ಚೆನ್ನಾಗಿ ನಡೀತಿದೆ ಸರ್ ಎಂದನವ ಗೌರವದಿಂದ. ಗುಡ್, ಇನ್ನೊಂದು ಅವರ್ನಲ್ಲಿ ಮೀಟಿಂಗ್ ಇದೆ ಅಂತ ಎಲ್ರಿಗೂ ಅನೌನ್ಸ್ ಮಾಡಿ, ಹಾಗೆ ಕಂಪ್ನಿ ಮೇಂಟೆನೆನ್ಸ್ ಫೈಲ್ಗಳನ್ನ ತಗೊಂಡು ಬನ್ನಿ ಎಂದರು ಆಜ್ಞೆ ಇಡುತ್ತಾ. ಓಕೆ ಸರ್ ಎಂದ ಅನಿರುದ್ಧ್ ಹೊರನಡೆದ. ಆಯುಷ್ ಭಾರ್ಗವರವರ ಎದುರು ಕುಳಿತರು. ಅವರ ಪಕ್ಕದಲ್ಲಿ ನಿಂತ ಅಶ್ವಿತಾ, ಇದೇನಿದು ಇದ್ದಕ್ಕಿದ್ದ ಹಾಗೆ ಇನ್ವೆಸ್ಟಿಗೇಷನ್ ನಡೀತಿದೆ ನನ್ನ ಆಫೀಸ್ನಲ್ಲಿ? ಏನೂ ಕಂಪ್ಲೇಂಟ್ ಬಂದಿಲ್ಲ ತಾನೇ ನಿಮಗೆ? ತಮಾಷೆಯಾಗಿ ಕೇಳಿದಳು ಹುಬ್ಬೇರಿಸುತ್ತಾ. ಆಫೀಸ್ ಯಾರದ್ದೇ ಆಗಿರಲಿ, ಆಗಾಗ ಇನ್ವೆಸ್ಟಿಗೇಷನ್ ಮಾಡೋದು ಈ ಭಾರ್ಗವ್ ಶರ್ಮನ್ ರೂಢಿ ಎಂದರು ಭಾರ್ಗವ್ ಅವಳ ಮಾತಿಗೆ ತಕ್ಕ ಉತ್ತರ ಕೊಡುತ್ತಾ. ಹಾಂ ಹಾಂ ಗೊತ್ತು ದೊಡ್ಡಪ್ಪ, ಎಲ್ಲನೂ ಚೆಕ್ ಮಾಡಿ ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ಪನಿಷ್ಮೆಂಟ್ ಕೂಡ ಕೊಡಬಹುದು. ಅಂದರೆ ನನ್ನನ್ನು ನನ್ನ ಪೋಸ್ಟ್ನಿಂದ ಡಿಸ್ಮಿಸ್ ಮಾಡೋದು ಈಗಲೂ ತಮಾಷೆ ಮಾಡಿದಳು. ಅವರಿಬ್ಬರೂ ನಕ್ಕರು ಅವಳ ಮಾತಿಗೆ. ಯಾವ ಫೈಲ್ ಇದು? ಕೇಳಿದರು ಭಾರ್ಗವ್ ಮುಂದಿದ್ದ ಫೈಲ್ ನೋಡುತ್ತಾ. ಅನಿರುದ್ಧ್ ಸ್ವಲ್ಪ ಹೊತ್ತಿಗೆ ಮೊದಲು ಅವಳ ಬಳಿ ಸಿಗ್ನೇಚರ್ಗೆಂದು ತಂದಿದ್ದ ಫೈಲ್ ಅದು. ಅಶ್ವಿತಾ ಅವರ ಬಳಿ ಬಂದು ಅದನ್ನು ವಿವರಿಸಿದಳು. ಅಷ್ಟರಲ್ಲಿ ಅನಿರುದ್ಧ್ ಒಂದಿಷ್ಟು ಫೈಲ್ ಹಿಡಿದು ಬಂದ. ನಾಲ್ಕು ಜನ ಕೆಲಸದತ್ತ ಗಮನ ಕೊಟ್ಟರು. ಅಶ್ವಿತಾಳ ಮನ ಅರಿಯಲು ಬಂದಿದ್ದರವರು. ಅನಿರುದ್ಧ್ ಮಾತ್ರ ಸುಳಿವನ್ನು ಬಿಟ್ಟುಕೊಟ್ಟಿರಲಿಲ್ಲ. ಆದರೆ ಅಶ್ವಿತಾ ತನ್ನ ಪ್ರೀತಿಯ ಬಗ್ಗೆ ತಾನೇ ಗೊತ್ತು ಮಾಡಿಸುವವಳಿದ್ದಳು ಭಾರ್ಗವರವರಿಗೆ. ಸತ್ಯ ತಿಳಿದರೆ ಹೇಗೆ ಪ್ರತಿಕ್ರಿಯಿಸುವರೋ ಭಾರ್ಗವ್?
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.